ಶನಿದೇವನ ನಿನ್ನ ನಂಬಿದೆ, ನನ್ನ ಮನೆಯೆಲ್ಲ ಭಾಗ್ಯ ತುಂಬಿದೆ.
ನಾನು ಹೇಳ್ಕೊಳಕ್ಕಾಗಲ್ಲ, ಉಳಿಯೋದೇ ಗ್ಯಾರಂಟಿ ಇರಲಿಲ್ಲ. ಅಂಥ ಸಿಚುವೇಶನ್ನಿಂದ ನಾನು ಇವತ್ತು ಇಲ್ಲಿ ನಗ್ನಗ್ತಾ ಸಂತೋಷವಾಗಿ ಬಂದು ನಿಂತಿದ್ದೀನಿ. ನನಗೆ ಸ್ವಾಮಿ ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ಗೆಲುವನ್ನ ಕೊಟ್ಟು ಒಳ್ಳೇದು ಮಾಡ್ಕೊಂತ ಬಂದಿದ್ದಾರೆ.
ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲ ಸೂರ್ಯನ ಪುತ್ರನೇ ಶನಿ ಮಹದೇವ.
ಗಂಡ ಮಕ್ಕಳಿಂದ ನನ್ಗೆ ಯಾವತ್ತೂ ಕೈ ಬಿಡ್ಲಿಲ್ಲ ಅವನು. ಮಕ್ಕಳು ಮದುವೆ ಆಗಿತ್ತು, ಇಬ್ಬರು ಮಕ್ಕಳದ್ದು ಮದುವೆ ಆಗಿತ್ತು, ಇಬ್ಬರು ಮಕ್ಕಳು ಚೆನ್ನಾಗಿದ್ದಾರೆ, ಮನೆ ಆಯ್ತು, ಎಲ್ಲ ಚೆನ್ನಾಗಿದ್ದೀವಿ ನಾವು, ತುಂಬಾ ಚೆನ್ನಾಗಿದ್ದೀವಿ. ನನ್ನ ಗಂಡ ಉಳಿತಾನೆ ಇರ್ಲಿಲ್ಲ. ಹೇಳ್ಬೇಕು ಅಂದ್ರೆ ನನ್ನ ಗಂಡನ ಉಳಿಸ್ಕೊಟ್ಟಿದ್ದೆ ಈ ಸ್ವಾಮಿ ನನಗೆ.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ,
ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ,
ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪರಮಾತ್ಮನಿಗೆ ಅಭಿಷೇಕ ಮಾಡಿಸಿ, ತಡೆ ಹೊಡೆಸಿ, ಗಂಗೆ ಸ್ನಾನ ಮಾಡಿ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅವರಿಗೆ 3 ವರ್ಷ ಶನಿ ಕಾಟ, 5 ವರ್ಷ ಶನಿ ಕಾಟ, 7.5 ವರ್ಷ ಶನಿ ಕಾಟ ಪರಿಹಾರ ಆಗುತ್ತೆ. ಇದು ಗ್ಯಾರಂಟಿ.
ಶನಿದೇವನ ನಿನ್ನ ನಂಬಿದೆ, ನನ್ನ ಮನೆಯೆಲ್ಲ ಭಾಗ್ಯ ತುಂಬಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಮಗಳೂರಿನ 60 ಅಡಿ ರಸ್ತೆಯ ನೆಹರು ನಗರದಲ್ಲಿದೆ. ವೀಕ್ಷಕರೇ, ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದ ವಿಶೇಷತೆ ಏನು ಅಂದರೆ 3 ವರ್ಷ, 5 ವರ್ಷ, 7 ವರ್ಷದಿಂದ ಶನಿ ಕಾಟದಿಂದ ನರಳುತ್ತಿರುವವರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಡೆ ಹೊಡೆಸಿಕೊಂಡು ಸ್ವಾಮಿಯವರಿಗೆ ಅಭಿಷೇಕ ಮಾಡಿದ್ದ ಪವಿತ್ರ ಗಂಗೆಯಿಂದ ಸ್ನಾನವನ್ನು ಮಾಡಿಸಿಕೊಂಡು ಎಳ್ಳು ದೀಪವನ್ನು ಹಚ್ಚಿ ಎಣ್ಣೆ ಅಭಿಷೇಕವನ್ನು ಸ್ವಾಮಿಗೆ ಮಾಡಿದರೆ ಸಾಕು, 3 ವರ್ಷ, 5 ವರ್ಷ, 7 ವರ್ಷದಿಂದ ಕಾಡುತ್ತಿರುವಂತಹ ಶನಿ ಕಾಟ ದೂರವಾಗುತ್ತದೆ.
ನಮಸ್ತೆ. ನಾನು ತುಂಬ ಕಷ್ಟದಲ್ಲಿದ್ದಾಗ ಈ ದೇವಸ್ಥಾನಕ್ಕೆ ಬಂದಿದ್ದು. ನನ್ನನ್ನು ಯಾರೂ ಇಲ್ಲಿ ಕರ್ಕ ಬಂದಿಲ್ಲ. ಆಕಸ್ಮಿಕವಾಗಿ ನಾನು ಇಲ್ಲಿಗೆ ಬಂದೆ. ನನಗೆ ತುಂಬ ಒಳ್ಳೆಯದಾಗಿದೆ. ನಾನು ಹೇಳ್ಕೊಳಕ್ಕಾಗಲ್ಲ, ಬಟ್ ನಾನು ಉಳಿಯೋದೇ ಗ್ಯಾರಂಟಿ ಇರಲಿಲ್ಲ. ಅಂಥ ಸಿಚುವೇಶನ್ನಿಂದ ನಾನು ಇವತ್ತು ಇಲ್ಲಿ ನಗ್ನಗ್ತಾ ಸಂತೋಷವಾಗಿ ಬಂದು ನಿಂತಿದ್ದೀನಿ. ನನಗೆ ಸ್ವಾಮಿ ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ಗೆಲುವನ್ನು ಕೊಟ್ಟು ಒಳ್ಳೇದು ಮಾಡ್ಕೊತ ಬಂದಿದ್ದಾರೆ. ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಆಗಿರ್ಬೋದು, ನನ್ನ ಹೊರಗಡೆ ದ್ವೇಷ ಮಾಡೋ ಕೆಟ್ಟ ಜನಗಳಿಂದನೂ ಅಷ್ಟೇ ತೊಂದರೆ ಆಗ್ದಂಗೆ ಕಾಪಾಡಿದ್ದಾರೆ. ಪ್ರತಿಯೊಂದರಲ್ಲೂ ಒಳ್ಳೇದಾಗ್ತಾ ಬಂದಿದೆ. ಪ್ರತಿ ಶನಿವಾರ ಇಲ್ಲಿ ದೇವ್ರ ದರ್ಶನ ಇರುತ್ತೆ, 3 ಗಂಟೆಯಿಂದ 6 ಗಂಟೆವರೆಗೂ. ಪ್ರತಿಯೊಬ್ಬರು ಬನ್ನಿ, ಎಲ್ಲದರಲ್ಲೂ ಒಳ್ಳೇದಾಗ್ತಾ ಇದೆ. ತೀರ್ಥ ಸ್ನಾನ ಇರುತ್ತೆ. ನಮಗೇನೇ ಸಂಕೋಚ ಇಲ್ಲದೆ ದೇವರನ್ನ ಪ್ರತಿಯೊಂದನ್ನು ನಾವು ಕೇಳ್ಕೋಬೋದು. ಎಲ್ಲದ್ರಾಗೂ ಒಳ್ಳೇದಾಗಿದೆ. ನನಗೆ ಮಾತ್ರನೇ ಅಲ್ಲ, ಮತ್ತು ನನ್ನ ಫ್ಯಾಮಿಲಿಗೆ ಎಲ್ಲದ್ರಾಗೂ ಒಳ್ಳೆಯದಾಗಿದೆ. ನನ್ನ ಮಕ್ಕಳಿಗೆ ಇರ್ಬೋದು, ನನ್ನ ತಂಗಿಗೆ ಇರ್ಬೋದು, ಎಲ್ರಿಗೂ ನಾವು ನಗ್ನಗ್ತಾ ಚೆನ್ನಾಗಿ ಸಂತೋಷವಾಗಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ, ಚಿಕ್ಕಮಂಗ್ಳೂರಿನಂದು. ನಾನು ಮೊದಲು ಆಟೋ ಓಡಿಸ್ತಾ ಇದ್ದೆ. ಆಟೋ ಓಡಿಸುವಾಗ ದಂಟುಮುಖಿಯಲ್ಲಿ ಒಂದು ಶನೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಒಳಗೋಗಿ ಸೇವೆ ಮಾಡ್ತಾಯಿದ್ದೆ. ಸೇವೆ ಮಾಡೋ ಸಂದರ್ಭದಲ್ಲಿ ಒಂದು 5 ವರ್ಷ ಸೇವೆ ಮಾಡಿದೆ. ಸೇವೆ ಮಾಡಾದಮೇಲೆ ಒಂದಿನ ಶನಿವಾರ ಬೆಳಿಗ್ಗೆ 4 ಗಂಟೆಗೆ ಸ್ವಾಮಿ ಫೋಟೋ ಮತ್ತು ಕಳಸ ನಮ್ಮನೆ ಒಳಗೆ ಬಂತು. ನಮ್ಮನೆ ಒಳಗೆ ಬಂದ ತಕ್ಷಣ ನನ್ನ ಮೇಲೆ ಸ್ವಾಮಿ ಆವೇಶ ಆಯಿತು. ಆಮೇಲೆ ಪ್ರತಿ ಶನಿವಾರ ಸ್ವಾಮಿ ಬರೋಕ್ಕೆ ಶುರು ಆಯಿತು ನನ್ನ ಮೈ ಮೇಲೆ. ನಾನು ದಂಟು ಮೈಗೆ ಹೋಗಿ ಕೇಳಿ ಈ ಥರ ಆಗಿದೆ ಅಂತ. ಆ ಪರಮಾತ್ಮ ನಾನೇ ಬರ್ತಾ ಇರೋದು, ಬರ್ತೀನಿ ಹೋಗಿ ನಿನ್ನ ಮನೆಗೆ ಅಂತ ಒಂದು ಫೋಟೋನ ತಂದಿಟ್ಟು ಮನೇಲಿ ಪೂಜೆ ಮಾಡ್ತಾಯಿದ್ವಿ. ಪೂಜೆ ಮಾಡ್ತಾ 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 ಭಕ್ತರು ಒಬ್ಬ ಜಾಸ್ತಿ ಬರೋಕ್ಕೆ ಶುರು ಆದರು. ಅವಾಗ ಪ್ರತಿ ಶನಿವಾರ ಸ್ವಾಮಿ ಕೂರ್ತಾ ಇದ್ದೆ, ಬರ್ತಾಯಿತ್ತು. ಅವಾಗ ಭಕ್ತರು ಕೇಳಿದೆಲ್ಲ ನೆರವೇರ್ತಾ ಇತ್ತು. ಹಾಗೆ ಬರ್ತಾ ಜಾಸ್ತಿ ತುಂಬ ಜನ ಜಾಸ್ತಿ ಆಗಿಬಿಟ್ರು. ಅಲ್ಲಿ ಜಾಸ್ತಿ ಜನ ಹಾಗಾಗಿ ಒಬ್ಬರು ಪೊಲೀಸು ಮಂಜುನಾಥ್ ಅಂತ ಈ ಪಂಚೋದ್ ವಿಗ್ರಹ ಕೊಡಿಸಿದ್ದೆ ಅವರೇ, ಬೆಂಗಳೂರಲ್ಲಿ ಮಂಜುನಾಥ್ ಅಂತ ಅವ್ರ ಹೆಸರು, ಮಂಜುನಾಥ್ ಅಂತ ಅವ್ರು ಪಂಚೋದ್ ವಿಗ್ರಹ ಕೊಡಿಸಿದ್ರು ಅವರು. ಅವ್ರು ಕೊಡ್ಸಾದ್ಮೇಲೆ ಫೋಟೋಗಳು ಇದನ್ನಿಟ್ಟು ಪೂಜೆ ಮಾಡ್ತಾಯಿದ್ವಿ. ಪ್ರತಿ ಶನಿವಾರ ತುಂಬ ಭಜನೆ, ತುಂಬ ಭಕ್ತರು ಎಲ್ಲ ಬಂದು ತುಂಬ ಸೇವೆ ನಡೀತಾ ಇತ್ತು.
ಅದಾದ ಮೇಲೆ ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಇಲ್ಲಿ ಸೈಟ್ ತೊಗೊಂಬಿಟ್ಟು ಸೈಟಿಗೆ ಡಾಕ್ಟರ್ ಭಾಗ್ಯಲಕ್ಷ್ಮಿ ಅನ್ನೋರು 1 ಲಕ್ಷ ಕೊಟ್ಟಿದ್ದಾರೆ ಈ ಸೈಟ್ ತೊಗೊಳಕ್ಕೆ. ಈ ಸೈಟ್ ತೊಗೊಳಕ್ಕೆ ಭಾಗ್ಯಲಕ್ಷ್ಮಿ ಅನ್ನೋರು 1 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಫಸ್ಟೇ. ಉಳಿದಿದ್ದು ದುಡ್ಡು ಹಾಕಿ ನಾವು ತೊಗೊಂಡ್ವಿ ಇದನ್ನು. 50 ರೂಪಾಯಿ ಹೆಂಗೆ ತೊಗೊಂಡ್ವಿ ಸೈಟ್ ಇದು. 50 ಅಡಿ ಆಗಲ್ಲ, 60 ಅಡಿ ಉದ್ದ ಇದೆ. ಇದೊಂದು ತೊಗೊಂಡ್ವಿ ಸೈಟನ್ನು. ತೊಗೊಂಡಾದ್ಮೇಲೆ ವಿಗ್ರಹನ ಸ್ಥಾಪನೆ ಮಾಡಿದ್ವಿ. ಮೊದಲು ಒಂದು ವಿಗ್ರಹನ, ಅದು ವಿಗ್ರಹ ಸರಿ ಇರಲಿಲ್ಲ. ಆಮೇಲೆ ಮತ್ತೆ ಇದನ್ನು ಕಾರ್ಕಳದಲ್ಲಿ ಮಾಡೋಕ್ಕಾಗದು, ಈ ವಿಗ್ರಹನ ಕಾರ್ಕಳದಲ್ಲಿ ಮಾಡೋಕ್ಕಾಗದ 15 ದಿನದಲ್ಲೇ ಮಂಗಳೂರು ಯಾರೋ ಒಬ್ಬರು ಲೇಡಿ ಬಂದು ಒಂದು ಕಾಲು ಗಂಟೆನೂ ಆಗಿಲ್ಲ, ಅವ್ರ ಮನಸ್ಸಲ್ಲಿ ಪರಮಾತ್ಮ ಕೂತಿಯಾನೆ ಅಂತ ಕಾಣುತ್ತೆ. 60,000 ರೂಪಾಯಿ ನನ್ನ ಹೆಸರು ಚೆಕ್ ಬರ್ಕೊಟ್ರು, ತಗೊಳ್ಳಿ ವಿಗ್ರಹ ನಮ್ಮ ಹೆಸರಲ್ಲಿ ಸ್ಥಾಪನೆ ಮಾಡಿ ಅಂತ. ಅವರಿಗೇನೋ ಕಷ್ಟ ಇತ್ತು ಅಂತ. ಆಮೇಲೆ ವಿಗ್ರಹ ಸ್ಥಾಪನೆ ಮಾಡಿ ಎಲ್ಲ ಜಾತ್ರೆಗೆಲ್ಲ ಅವ್ರು ಬಂದರು, ಅವ್ರ ಕಷ್ಟ ಎಲ್ಲ ಹೇಳ್ಕೊಂಡ್ರು. ಅವ್ರ ಕಷ್ಟನ ನಾನು ಅದು ಹೇಳೋಕ್ಕಾಗಲ್ಲ, ಪರ್ಸ್ನಲ್ ಅದು. ಅದು ಕಷ್ಟನ ಪರಮಾತ್ಮಂಗೆ ಹೇಳಿ ನಾನು ಮಂಗಳಾರತಿ ಮಾಡಿದೆ. ಅವ್ರ ಕಷ್ಟ ಒಂದು ತಿಂಗಳಲ್ಲೇ ಸಾಲ ಆಯಿತು, ಅವ್ರ ಮಗಳು ಮದುವೆ ಆಯಿತು. ಈ ಕ್ಷೇತ್ರಕ್ಕೆ ಬಂದು ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪರಮಾತ್ಮನಿಗೆ ಅಭಿಷೇಕ ಮಾಡಿಸಿ, ತಡೆ ಹೊಡೆಸಿ, ಗಂಗೆ ಸ್ನಾನ ಮಾಡಿ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅವರಿಗೆ 3 ವರ್ಷ ಶನಿ ಕಾಟ, 5 ವರ್ಷ ಶನಿ ಕಾಟ, 7.5 ವರ್ಷ ಶನಿ ಕಾಟ ಪರಿಹಾರ ಆಗುತ್ತೆ. ಇದು ಗ್ಯಾರಂಟಿ.
ನಮಸ್ತೆ, ನನ್ನ ಹೆಸರು ಲೀಲಾವತಿ ಅಂತ. ನಾವು ಕೆಂಪನಹಳ್ಳಿಲಿರೋದು. ನನಗೆ ತುಂಬ ಒಳ್ಳೆಯದಾಗಿದೆ. ಈ ಕ್ಷೇತ್ರಕ್ಕೆ ಬಂದಮೇಲೆ ತುಂಬಾ ತುಂಬ ಒಳ್ಳೆಯದಾಗಿದೆ. ನನ್ನ ಗಂಡ ಉಳಿತಾನೇ ಇರಲಿಲ್ಲ, ಅಷ್ಟೊಂದು ಕಷ್ಟದಲ್ಲಿದ್ದರು. ಅಂಥದ್ದಲ್ಲಿ ತುಂಬ ಒಳ್ಳೇದು ಮಾಡಿಕೊಟ್ಟಿದ್ದೆ ಅಂದರೆ ನಾನು ಸ್ವಾಮಿನ ಅಷ್ಟು ನಂಬಿದ್ದೀನಿ. ನಾನು ಮಾತ್ರ, ನಾನು ಯಾವತ್ತೂ ಅವ್ನು ನನಗೆ ಕೈ ಬಿಟ್ಟಿಲ್ಲ. ನನ್ನ ಗಂಡ ಮಕ್ಕಳಿಂದ ನನಗೆ ಯಾವತ್ತೂ ಕೈ ಬಿಡಲಿಲ್ಲ ಅವನು. ತುಂಬ ಇದು ಮಾಡಿದ್ದಾರೆ ನನಗೆ. ನಾನು ಯಾವತ್ತೂ ಮರೆಯೋದು ಇಲ್ಲ ಸ್ವಾಮಿನ, ಆ ಥರ ನನಗಿದಾಗಿದೆ. ಮಕ್ಕಳು ಮದುವೆ ಆಗಿತ್ತು, ಇಬ್ಬರು ಮಕ್ಕಳದು ಮದುವೆ ಆಗಿತ್ತೆ, ಇಬ್ಬರು ಮಕ್ಕಳು ಚೆನ್ನಾಗಿದ್ದಾರೆ, ಮನೆ ಆಯಿತು, ಎಲ್ಲ ಚೆನ್ನಾಗಿದ್ದೀವಿ ನಾವು, ತುಂಬ ಚೆನ್ನಾಗಿದ್ದೀವಿ. ನನ್ನ ಗಂಡ ಉಳಿತಾನೇ ಇರಲಿಲ್ಲ. ಹೇಳ್ಬೇಕು ಅಂದ್ರೆ ನನ್ನ ಗಂಡನ ಉಳಿಸ್ಕೊಟ್ಟಿದ್ದೆ ಈ ಸ್ವಾಮಿ ನನಗೆ. ಅವ್ರಿಗೆ ತುಂಬಾ ಹುಷಾರಿರಲಿಲ್ಲ, ಆರೋಗ್ಯ ಸಮಸ್ಯೆ, ತುಂಬ ಆರೋಗ್ಯ ಸಮಸ್ಯೆ ಇತ್ತು. ನನಗೂ ಕಣ್ಣಿಂದು ತಲೆದು ತುಂಬ ಆರೋಗ್ಯ ಸಮಸ್ಯೆ ಇತ್ತು. ನಾನು ಎಷ್ಟೋ ಚೆನ್ನಾಗಿದ್ದೀನಿ ಇವತ್ತು ಅಂದರೆ ತುಂಬ ಚೆನ್ನಾಗಿದ್ದೀನಿ ನಾನು. ಇಲ್ಲಿ ಮಾಡೋದಂದ್ರೆ ಸ್ವಾಮಿಗೆ ಹೇಳಿದ್ರೆ ಅಭಿಷೇಕ ಮಾಡಿಸೋದು, ಅದು ಗಂಗೆ ಹಾಕ್ಸ್ಕೊಳೋದು, ಎಳ್ಳು ಗಂಟು ಕಟ್ಟೋದು, ಇಷ್ಟೇ ಮಾಡಿದ್ರೆ ಸಾಕು, ಇನ್ನೇನು ಇಲ್ಲ. ಖಂಡಿತ ಹೇಳೋದಿಲ್ಲ, ಖಂಡಿತ ಹಂಗೇನು ಹೇಳೋದಿಲ್ಲ. ನಮ್ಮ ಇಷ್ಟ, ನಾವೇನು ಬೇಕಾದರೂ ಮಾಡಿಸ್ಬೋದು, ನಮ್ಮ ಇಷ್ಟ ಬಂದಾಗ. ನಾನು ಪ್ರತಿ ವರ್ಷವೂ ಮಾಡಿಸ್ತಾನೆ ಇದ್ದೀನಿ. ಪ್ರತಿ ವರ್ಷ ನಾನು ಅಭಿಷೇಕ ಮಾಡಿಸ್ತೀನಿ, ಪ್ರತಿ ವರ್ಷ ನಾನು ಮಾಡಿಸ್ತಾನೆ ಇದ್ದೀವಿ.
ವೀಕ್ಷಕರೇ, ದೇಹದಲ್ಲಿ ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಯಾರಾದರೂ ನಿಮಗೆ ಮಾಟ ಮಂತ್ರ ಮಾಡಿಸಿದ್ರೆ ಶತ್ರುಗಳ ಕಾಟದಿಂದ ನರಳುತ್ತಿರುವವರು, ಮದುವೆ ಆಗದೆ ಇರುವವರು, ಮದುವೆ ಆಗಿ ಇನ್ನೂ ಮಕ್ಕಳಾಗದೆ ಇರುವವರು, ಕೋರ್ಟು ಕಚೇರಿ ಸಮಸ್ಯೆ ಇರುವವರು, ಪ್ರತಿನಿತ್ಯ ಮನೆಯಲ್ಲಿ ಗಂಡ ಹೆಂಡತಿಯ ಜಗಳ ಕಲಹಗಳಿಂದ ನರಳುತ್ತಿರುವವರು ಈ ದೇವಸ್ಥಾನಕ್ಕೆ ಬಂದು ತಡೆಯನ್ನು ಒಡೆಸಿಕೊಂಡು ಸ್ವಾಮಿಯವರಿಗೆ ಅಭಿಷೇಕ ಮಾಡಿದಂತಹ ಪವಿತ್ರ ಗಂಗೆಯಿಂದ ಸ್ನಾನವನ್ನು ಮಾಡಿಸಿಕೊಂಡು ಎಳ್ಳು ದೀಪವನ್ನು ಹಚ್ಚಿ ಎಣ್ಣೆ ಅಭಿಷೇಕವನ್ನು ಸ್ವಾಮಿ ಅವರಿಗೆ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ ಎಂಬ ನಂಬಿಕೆ ಇದೆ.
ಫಸ್ಟ್ ಟೈಮು ನಾನು ಇಲ್ಲಿಗೆ ಬಂದಾಗ ತುಂಬ ಕಷ್ಟದಲ್ಲಿ ಅಂದರೆ ನನಗೆ ತುಂಬ ಜನ ಮೋಸ ಮಾಡಿದರು, ದುಡ್ಡು ಕಾಸಿನಲ್ಲಿ ಮತ್ತು ನೆಮ್ಮದಿ ಇಲ್ದಂಗೆ ಕೆಟ್ಟದ್ದನ್ನು ಮಾಡಿ ನನಗೆ ಕೆಟ್ಟದ್ದೇ ಮಾಡಿ ಇದು ಮಾಡಿ ತೊಂದರೆ ಕೊಟ್ಟಿದ್ದರು. ನಾನು ತುಂಬ ಕಷ್ಟ ಅಂದರೆ ಕೆಲವು ಪರ್ಸ್ನಲನ್ನು ಹೇಳ್ಕೊಳಕ್ಕೆ ಆಗೋದಿಲ್ಲ. ಕಷ್ಟದಲ್ಲಿ ಅಂದರೆ ಕಷ್ಟನೇ, ಪೂರ್ತಿ ಸಂಪೂರ್ಣವಾಗಿ ತೊಂದರೆಯಲ್ಲಿ ಸಮಸ್ಯೆಯಲ್ಲಿ ಮುಂದೆ ಅರಿಬಾರ್ದು, ಒಳ್ಳೇದಾಗಬಾರ್ದು ಇವರಿಗೆ ಅನ್ನೋ ರೀತಿಲಿ ತುಂಬ ಕಷ್ಟ ಕೊಟ್ಟಿದ್ದರು ಜನಗಳು. ಅದೆಲ್ಲದರಿಂದಲೂ ನನಗೆ ದೇವರು ಮುಕ್ತಿ ಕೊಟ್ಟಿದೆ. ಇಲ್ಲಿ ಬಂದಾಗ ನನಗೆ ಫಸ್ಟು ನಾವು ದೇವ್ರನ್ನ ಕೇಳಿದ್ವಿ. ದೇವ್ರು ಕೇಳಿದ್ದಕ್ಕೆ ನಾನು ಫಸ್ಟ್ನೇ ಸಲ ಬಂದಾಗ ವಾಪಸ್ ಹೋದೆ. ಅಂದರೆ ನನಗೆ ಅಷ್ಟು ಅನುಭವ ಇರಲಿಲ್ಲ, ಯಾರೂ ಕರ್ಕೊಂಬಂದಿರಲಿಲ್ಲ. ಬಂದೆ, ಒಂದು ಪೂಜೆ ಮಾಡಿಸ್ಕೊಂಡು ಸ್ವಾಮಿಗಳು ಸಿಕ್ಕಿದ್ರು. ಯಾಕಮ್ಮ ಹಿಂಗೆ ಬಂದು ಕೂತಿದೀಯಾ ಅಂದರು. ಹೇಳ್ದೆ, ನನಗೆ ಇಷ್ಟೊಂದು ಕಷ್ಟ ಆಗ್ತಿದೆ, ನನಗೆ ಬದುಕಲೇಬಾರ್ದು ಅನ್ನಿಸ್ತಿದೆ, ಆ ಊರಲ್ಲೇ ಇರೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳ್ದೆ. ಆದರೆ ಬೇಡ, ಹಂಗೆಲ್ಲ ತೀರ್ಮಾನ ಮಾಡ್ಕೋಬಾರ್ದು, ನಾನು ಇದ್ದೀನಿ ಅಂತ ಸ್ವಾಮಿ ನನಗೆ ಒಳ್ಳೇದನ್ನೇ ಹೇಳಿದ್ರು. ಆಯಿತು ಅಂತೇಳಿ ಒಪ್ಕೊಂಡು ಪೂಜೆ ಅಭಿಷೇಕ ಮಾಡಿಸಿದ್ವು. ದೇವ್ರಿಗೆ ಅಭಿಷೇಕ ಮಾಡಿಸಿದ್ವಿ. ಮೊದಲನೇದಾಗಿ ನನಗೊಂದು ತಣ್ಣಗೆ ಮಾಡಿಸಮ್ಮ, ಆಮೇಲೆ ನಾನು ಎಲ್ಲದನ್ನು ನಿನಗೆ ಒಳ್ಳೇದು ಮಾಡಿಕೊಡ್ತೀನಿ ಅಂದರು. ಸುಮಾರು ಒಂದು 3 ಸಲ ನಾವು ಅಭಿಷೇಕನ ಪೂಜೆ ಮಾಡಿಸಿದ್ದೀವಿ ಸ್ವಾಮಿಗೆ. ಮತ್ತು ಅದೇ ಟೈಮಲ್ಲಿ ನಮಗೆ ತೀರ್ಥ ಸ್ನಾನನೂ ಸ್ವಾಮಿಯವ್ರು ಮಾಡಿಕೊಟ್ಟಿದ್ದಾರೆ, ಒಳ್ಳೆಯದಾಗಿದೆ.
ತುಂಬ ಶಕ್ತಿ ಇದೆ, ತುಂಬ ಅಂದರೆ ತುಂಬಾನೇ ಶಕ್ತಿ ಇದೆ, ಅದು ಹೇಳಕ್ ಅಸಾಧ್ಯ, ಅಷ್ಟು ಶಕ್ತಿ ಇದೆ. ಖಂಡಿತ ಆಗುತ್ತೆ, ಸ್ವಾಮಿ ನಂಬಿದ್ರೆ ಖಂಡಿತ ಆಗುತ್ತೆ. ಆಸ್ಪತ್ರೆನೂ ಬೇಕು, ಸ್ವಾಮಿನೂ ಬೇಕು. ಸ್ವಾಮಿ ಇಲ್ದಲೆ ನಮಗೆ ಯಾವುದು ಮಾಡೋಕ್ಕಾಗಲ್ಲ, ದೇವರಿಂದನೇ ನಾವೆಲ್ಲದನ್ನು. ಬರೀ ಆಸ್ಪತ್ರೆದೊಂದೇ ಮಾಡು ಅಂದರೆ ಆಗೋದೇ ಇಲ್ಲ, ಖಂಡಿತ ಆಗೋದಿಲ್ಲ. ಸ್ವಾಮಿನೂ ಬೇಕು, ಆಸ್ಪತ್ರೆನೂ ಬೇಕು, ಎಲ್ಲರ ಕಡೆನೂ ಬೇಕು. ನಾವು ನಂಬಿದ್ರೆ ಖಂಡಿತ ಸ್ವಾಮಿ ಇದ್ದಾರೆ. ಖಂಡಿತ ಬನ್ನಿ, ಎಲ್ಲರೂ ಬನ್ನಿ, ಬಂದು ನೋಡಿ, ಒಂದ್ಸಲ ಬಂದು ನೋಡಿ, ಗೊತ್ತಾಗುತ್ತೆ ನಿಮಗೆ ಅನುಭವ ಆಗುತ್ತೆ ಏನು ಅಂತ, ನಿಮಗೆ ಅನುಭವ ಆಗುತ್ತೆ. ನಾವು ಹೇಳೋದಕ್ಕಿಂತ ಅವ್ರು ಬಂದು ಅನುಭವಿಸಿದ್ರೆ ಅವರಿಗೆ ಗೊತ್ತಾಗುತ್ತೆ ಏನಾಗುತ್ತೆ ಏನು ಹೋಗುತ್ತೆ ಅನ್ನೋದು ಅವರಿಗೆ ಅನುಭವ ಆಗುತ್ತೆ ಅಷ್ಟೇ. ಖಂಡಿತ ತುಂಬ ಸ್ವಚ್ಛತೆ ಆಗಿದೆ. ಅವರೇ ಎಲ್ಲ ಕೆಲಸ ಮಾಡ್ಕೊಂಡು ಅವರೇ ಎಲ್ಲ ಇದು ಮಾಡ್ಕೊಂಡಿರ್ತಾರೆ. ನಾವು ಏನು ಮಾಡಕ್ ಬರಲ್ಲ, ನಾವೇನು ನೋಡೋಕ್ಕೂ ಬರಲ್ಲ, ಎಲ್ಲ ಅವರವರೇ ಮಾಡ್ಕೊಂತಾರೆ ಇಲ್ಲೇ ಅಷ್ಟೇ. ನಾವು ಬಂದು ಏನು ಮಾಡೋಂಥದ್ದು ಏನೂ ಇಲ್ಲ ಇಲ್ಲಿ. ಕಷ್ಟದಿಂದ ಇದ್ದರು ಖಂಡಿತ ಬನ್ನಿ, ಗಂಗೆ ಸ್ನಾನ ಮಾಡಿಸ್ಕೊಳ್ಳಿ, ಸ್ವಾಮಿಗೆ ಎಣ್ಣೆ ಅಭಿಷೇಕ ಮಾಡಿಸಿ, ತಡೆ ಒಡ್ಸ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗತ್ತೆ, ಖಂಡಿತ ಒಳ್ಳೇದಾಗತ್ತೆ. ನಂಬ್ಕೊಂಡಿರ್ಬೇಕು ಅಷ್ಟೇ, ನಂಬಿಕೆನೇ ಮುಖ್ಯ. ನಂಬಿಕೆ ಇಲ್ಲ ಅಂದ್ರೆ ಯಾವುದೂ ಆಗಲ್ಲ, ನಂಬಿಕೆ ಇರಬೇಕು, ನಂಬಿ ಬನ್ನಿ ಅಷ್ಟೇ.
ಇದ್ದಾರೆ, ನಂಬಿದವರಿಗಂತೂ ಖಂಡಿತ ಇದ್ದಾರೆ. ನಂಬಲಿಲ್ಲ ಅಂದರೆ ಇಲ್ಲ, ನಂಬಿದರೆ ಮಾತ್ರ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಎಲ್ರಿಗೂ ನಾನು ಹೇಳೋದಿಷ್ಟೇ, ನಂಬಿಕೆ ಅನ್ನೋದು ತುಂಬ ಮುಖ್ಯ. ಒಳ್ಳೇದಾಗೇ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ. ನನಗಾಗಿದೆ, 100% ಆಗಿದೆ, ನನಗೆ ತುಂಬ ಒಳ್ಳೆಯದೇ ಆಗಿದೆ. ಇಮಿಡಿಯೇಟ್ಲಿ ನನ್ನ ಮಗಳು ಜೀವನದಲ್ಲಿ, ನನ್ನ ಮಗಳು ಮದುವೆ ಟೈಮಲ್ಲಿ ತುಂಬ ಜನ ಎದುರಿಸಿದ್ರು, ಮದುವೆ ಮಾಡೋಕ್ಕಾಗಲ್ಲ, ತುಂಬ ತೊಂದರೆ ಆಗುತ್ತೆ, ಆಗುತ್ತೆ, ಈಗಾಗುತ್ತೆ, ಎಲ್ಲೆಲ್ಲೋ ಇದು ಮಾಡ್ತೀವಿ ಅಂತೆಲ್ಲ ಇದು ಮಾಡಿದ್ರು. ಆ ಟೈಮಲ್ಲಿ ನಾನು ಬೇಡಿದ್ದೊಂದೇ, ನೋಡಪ್ಪ ಈ ಕಾರ್ಯ ನಡೆಸ್ಕೊಡೋದು ನಿನ್ನ ಜವಾಬ್ದಾರಿ ಅಂತ ಕೈ ಮುಗಿದು ಮುಂದಕ್ಕೆ ಹೋಗಿದ್ದು.
ಏನೇನು ಒಂದು ರಾಗಿ ಕಾಳಷ್ಟು ತೊಂದರೆ ಆಗ್ದಂಗೆ ನಾವು ಈಚೆ ಬಂದ್ವಿ. ಒಳ್ಳೇದಾಗಿದೆ ನನ್ನ ಮಗಳ ಜೀವನದಲ್ಲಿ, ನನ್ನ ಮಗಳಿಗೆ ಒಳ್ಳೇದಾಗಿದೆ. ಏನೇ ಕಷ್ಟ ಇದ್ರೂ ಇಲ್ಲಿಗೆ ಬಂದು ತಡೆ ಒಡಿಸ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ದೇವರಿಗೊಂದು ನಮ್ಮ ಕೈಯಾರ ಒಂದು ಎಣ್ಣೆ ಸ್ನಾನ ಮಾಡಿಸಿದ್ರೆ ನಮಗೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಯಾರೇ ಎಷ್ಟೇ ಕಷ್ಟದಲ್ಲಿದ್ದರೂ ಬನ್ನಿ, ನಂಬಿಕೆ ಅನ್ನೋದು ಮುಖ್ಯ, ಒಳ್ಳೇದಾಗುತ್ತೆ.
ವೀಕ್ಷಕರೇ, ಈ ಪುಣ್ಯಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.